ನಮಸ್ಕಾರ ವೀಕ್ಷಕರೇ, ಇವತ್ತು ಸೆಪ್ಟೆಂಬರ್ 7 2025 ಭಯಾನಕ ರಕ್ತ ಚಂದ್ರಗ್ರಹಣ ಇವತ್ತು ಸಂಭವಿಸುತ್ತಿದೆ. ಆದ್ದರಿಂದ ಈ 7 ರಾಶಿಗಳ ಮೇಲೆ ಗಂಭೀರವಾಗಿ ಪರಿಣಾಮ ಬೀಳಲಿದೆ. ಅಂದ್ರೆ ಈ 7 ರಾಶಿಗಳು ಶ್ರೀಮಂತರಾಗ್ತಾರೆ. ಕುಬೇರ ಯೋಗ ನಿಮಗೆ ಬರ್ತಾ ಇರುವಂತದ್ದು ಈ 7 ರಾಶಿಗಳಿಗೆ. ಹಾಗೂ ಇಲ್ಲಿ ಎಲ್ಲ ಗಂಡ ಹೆಂಡತಿಯರು ಕೂಡ ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲು ಹೋಗಿರುವ ವಿಷಯ ಬಹಳ ವಿಶೇಷವಾದದ್ದು. 2025ರ ಎರಡನೆಯ ಚಂದ್ರಗ್ರಹಣ ಇದಾಗಿದ್ದು ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಹಾಗೂ ಈ ಘಟನೆ ಸೆಪ್ಟೆಂಬರ್ 7 ಅಂದ್ರೆ ಇವತ್ತು 2025 ಸೆಪ್ಟೆಂಬರ್ 7 ಇವತ್ತರಂದು ಹುಣ್ಣಿಮೆಯ ದಿನದಂದು ಸಂಭವಿಸುತ್ತಿದೆ. ಇದು ಸಾಮಾನ್ಯ ಚಂದ್ರಗ್ರಹಣ ಅಲ್ಲ, ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ ಅಂದ್ರೆ ರಕ್ತ ಚಂದ್ರಗ್ರಹಣ ಅಂದ್ರೆ ಬ್ಲಡ್ ಮೂನ್ ಅಂತ ಇದನ್ನ ಹೇಳ್ತಾರೆ. ಹೌದು, ಚಂದ್ರನು ಭೂಮಿಯ ನೆರಳಿನಲ್ಲಿ ಸಂಪೂರ್ಣ ಮುಳುಗಿದಾಗ ಅದು ಕೆಂಪು ಬಣ್ಣದಲ್ಲಿ ಹೊಳೆಯುತ್ತದೆ. ಭೂಮಿಯ ವಾತಾವರಣದಲ್ಲಿ ಹಾದು ಹೋಗುವ ಸೂರ್ಯಕಿರಣಗಳು ವಕ್ರಭವಿಸಿ ಚಂದ್ರನ ಮೇಲೆ ಬೀಳುತ್ತವೆ. ಈ ಕಾರಣದಿಂದ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣಿಸುತ್ತಾನೆ. ಇದನ್ನೇ ಬ್ಲಡ್ ಮೂನ್ ಅಥವಾ ರಕ್ತ ಚಂದ್ರಗ್ರಹಣ ಅಂತ ಮತ್ತು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕರೀತಾರೆ. ಗರ್ಭಿಣಿ ಮಹಿಳೆಯರು ಮತ್ತು ಮಕ್ಕಳಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಭಾರತೀಯ ಸಂಪ್ರದಾಯದ ಪ್ರಕಾರ ಸೂತಕ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಹಾಗೂ ಹಿರಿಯ ನಾಗರಿಕರಿಗೆ ಇಲ್ಲಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ವಿಶೇಷ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಲಾಗಿದೆ. ಹಾಗೂ ಗಂಡ ಹೆಂಡತಿಯರು ಕೂಡ ತಪ್ಪದೆ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ಇಲ್ಲಿ ಕತ್ತರಿಸುವುದು, ಹೊಲೆಯುವುದು ಅಥವಾ ತೀಕ್ಷ್ಣವಾದ ಸಾಧನಗಳನ್ನ ಬಳಕೆ ಮಾಡಬಾರದು ಅಂತ ತಿಳಿಸಲಾಗಿದೆ. ಹೆಚ್ಚು ಕಾಲ ಹೊರಗೆ ಹೋಗದೆ ಮನೆಯೊಳಗೆ ಶಾಂತವಾಗಿರುವುದು ಉತ್ತಮ ಎಂದು ಹೇಳಲಾಗಿದೆ. ಇವು ವೈಜ್ಞಾನಿಕ ದೃಷ್ಟಿಯಿಂದಲೇ ಅಲ್ಲ, ಆದರೆ ಸಂಪ್ರದಾಯವಾಗಿ ಅನುಸರಿಸಬೇಕಾಗುತ್ತದೆ ಎಲ್ಲರೂ. ಹಾಗೂ ಈ ರಾಶಿಯವರಿಗೆ ಕುಬೇರ ಯೋಗ ಸಂಭವಿಸಲಿದ್ದು ಇನ್ನು ಮೇಲೆ ಶ್ರೀಮಂತರಾಗುವುದು ಖಂಡಿತ. ಹಾಗಾದ್ರೆ ಈ ಒಂದು ಚಂದ್ರಗ್ರಹಣ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಮುಗಿಯುತ್ತೆ ಅಂತ ನೋಡೋಣ. ನೋಡಿ, ಒಟ್ಟು ಚಂದ್ರಗ್ರಹಣವು 82 ನಿಮಿಷಗಳ ಕಾಲ ಇರುತ್ತದೆ. ಅಂದ್ರೆ ಇಲ್ಲಿ 3 ಗಂಟೆ 28 ನಿಮಿಷ ಅಂತ ಹೇಳ್ತಾರೆ, ಕೆಲವರು 5 ಗಂಟೆ 28 ನಿಮಿಷ ಅಂತ ಕೂಡ ಹೇಳ್ತಾರೆ. ಆದ್ರೆ ಸಂಪೂರ್ಣ ಗ್ರಹಣದ ಪ್ರಕ್ರಿಯೆ ಆರಂಭದಿಂದ ಕೊನೆಯವರೆಗೂ ಕೂಡ ನೋಡಿದರೆ ಇದು 3ರಿಂದ 5 ಗಂಟೆಗಳ ಕಾಲ ಸಂಭವಿಸಲಿದೆ. ಅಂದ್ರೆ ಇದು ಇತ್ತೀಚಿನ ವರ್ಷಗಳಲ್ಲಿ ಕಂಡಿರುವ ಉದ್ದವಾದ ಬ್ಲಡ್ ಮೂನ್ಗಳಲ್ಲಿ ಒಂದಾಗಿದೆ. ಕೆಲವರು 18 ವರ್ಷಗಳ ನಂತರ ಸಂಭವಿಸಲಿದೆ ಈ ಒಂದು ರಕ್ತ ಚಂದ್ರಗ್ರಹಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪರಿಣಾಮವಾಗಿ ಈ ರಾಶಿಗಳಿಗೆ ಕುಬೇರ ಯೋಗ ಸಂಭವಿಸಲಿದೆ. ಹಾಗೂ ಇಲ್ಲಿ ಗಂಡ ಹೆಂಡತಿಯರಿಗೆಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಡಲಾಗಿದೆ. ನೋಡಿ, ಇಲ್ಲಿ ಸಮಯವನ್ನ ತಿಳ್ಕೊಳ್ಳೋಣ. ಇಲ್ಲಿ ಪೆನ್ಬ್ರಲ್ ಹಂತ ಪ್ರಾರಂಭ ಅಂದ್ರೆ ರಾತ್ರಿ 9:12ಕ್ಕೆ ಪ್ರಾರಂಭವಾಗುತ್ತೆ. ಭಾಗಶಃ ಗ್ರಹಣ ಪ್ರಾರಂಭವಾಗುವುದು 10:09ಕ್ಕೆ, ರಾತ್ರಿ 10:09ಕ್ಕೆ ಪ್ರಾರಂಭವಾಗುತ್ತೆ ಇವತ್ತು ರಾತ್ರಿ. ಮತ್ತು ಒಟ್ಟು ಗ್ರಹಣ ಪ್ರಾರಂಭ ಅಂತಂದ್ರೆ ಕರೆಕ್ಟಾಗಿ ನಿಮ್ಗೆ ಇವತ್ತು 11 ಗಂಟೆಗೆ ಇದು ಪ್ರಾರಂಭವಾಗುತ್ತೆ. ಮತ್ತು ಒಟ್ಟು ಗ್ರಹಣ ಮುಕ್ತಾಯ ಇದು ಬೆಳಿಗ್ಗೆ 12:02ಕ್ಕೆ, ಅಂದ್ರೆ ಬೆಳಿಗ್ಗೆ ಅಂತಂದ್ರೆ ಇವತ್ತು ರಾತ್ರಿನೇ 12:02ಕ್ಕೆ ಭಾಗಶಃ ಗ್ರಹಣ ಮುಕ್ತಾಯ ಯಾವಾಗ ಆಗುತ್ತೆ ಅಂತಂದ್ರೆ 1:14ರಂದು ಅರ್ಧ ಮುಗಿಯುತ್ತೆ. ಮತ್ತೆ ಇಲ್ಲಿ ಪೆನಂಬ್ರಬಲ್ ಹಂತ ಮುಕ್ತಾಯ ಕೊನೆಯದಾಗಿ ಇದು ಯಾವಾಗ ಮುಗಿಯುತ್ತೆ ಅಂತಂದ್ರೆ ಬೆಳಿಗ್ಗೆ ಅಂದ್ರೆ ರಾತ್ರಿನೇ 2:01ಕ್ಕೆ ಇದು ಮುಗಿಯುತ್ತೆ ಇವತ್ತು ರಾತ್ರಿ.
ಹಾಗಾಗಿ ಇದು ಸೆಪ್ಟೆಂಬರ್ 7 ಮತ್ತು 8 ಈ ಎರಡೂ ದಿನದಂದು ಇದು ಗಂಭೀರವಾಗಿ ಪರಿಣಾಮ ಬೀಳಲಿದೆ. ಈ ಎರಡು ದಿನ ಏನು ನಿಮಗೆ ಗ್ರಹಣ ಬಂದು ಹೋಗುತ್ತೆ, ಆದರೆ ಈ ರಾಶಿಯವರಿಗೆ ಇಲ್ಲಿ ಬದಲಾವಣೆ ಆಗಿದೆ. ಹೌದು, ಅದರೊಂದಿಗೆ ಇಲ್ಲಿ ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ರಾತ್ರಿ 9:05ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 8ರಂದು ರಾತ್ರಿ ಅಥವಾ ಬೆಳಗಿನ ಜಾವ ಅಂತಲೂ ಕೂಡ ಹೇಳ್ಬೋದು 1:26ಕ್ಕೆ ಕೊನೆಗೊಳ್ಳುತ್ತದೆ. ಇಲ್ಲಿ ಸೂತಕ ಕಾಲ ನೋಡೋದಾದ್ರೆ ಗ್ರಹಣಕ್ಕಿಂತ 9 ಗಂಟೆಗಳ ಮುಂಚೆಯೇ ಸೂತಕ ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ದೇವಾಲಯಗಳಲ್ಲಿ ಪೂಜೆ ನಡೆಯುವುದಿಲ್ಲ, ಮಂಗಳ ಕಾರ್ಯಗಳು ನಿಲ್ಲಿಸಬೇಕಾಗುತ್ತೆ, ಹೊಸ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಬಾರದು ಅಂತ ಹೇಳಲಾಗಿದೆ. ಮತ್ತು ರಾಶಿಗಳ ಮೇಲೆ ಪ್ರಭಾವ ಬೀರಲಿದೆ. ಹೌದು, ಈ 7 ರಾಶಿಗೆ ವಿಶೇಷ ಅದೃಷ್ಟ ಬರಲಿದೆ. ಅವು ಯಾವುವು ಅಂತ ನೋಡೋಣ. ಮತ್ತು ಈ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಎಲ್ಲ ರಾಶಿಗಳ ಬಗ್ಗೆನೂ ಕೂಡ ಮಾತನಾಡೋಣ ಬನ್ನಿ. ವಿಶೇಷವಾಗಿ ಇಲ್ಲಿ ಮೇಷರಾಶಿಯರಿಗೆ, ಹೌದು ವೀಕ್ಷಕರೇ, ಮೇಷರಾಶಿಯರಿಗೆ ಕುಬೇರ ಯೋಗ ಅಂತಲೇ ಹೇಳ್ಬೋದು. ಈ ರಾಶಿಯವರಿಗೆ ಜೀವನದಲ್ಲಿ ಹೊಸ ಅವಕಾಶಗಳು, ಧನಲಾಭ, ಆತ್ಮವಿಶ್ವಾಸ ಮತ್ತು ಒಳ್ಳೆಯ ಒಂದು ದಿನಗಳು ಬದಲಾವಣೆ ಆಗುತ್ತವೆ ಮತ್ತು ಹೆಚ್ಚಾಗಿ ನಿಮಗೆ ಧನಲಾಭ ಆಗಲು ಶುರುವಾಗುತ್ತೆ. ಹಾಗೂ ವೃಷಭ ರಾಶಿಯವರಿಗೆ, ಈ ವೃಷಭ ರಾಶಿಯವರಿಗೆ ಹೆಚ್ಚಾಗಿ ಈ ಬಾರಿ ತುಂಬಾನೇ ಧನಲಾಭವಾಗುತ್ತೆ, ಧನಭಾಗ್ಯವಾಗುತ್ತೆ, ಆತ್ಮವಿಶ್ವಾಸ ಮತ್ತು ಒಳ್ಳೆಯ ಬದಲಾವಣೆ ಕಂಡುಬರುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಕನ್ಯಾ ರಾಶಿಯ ಎಲ್ಲರಿಗೂ ಕೂಡ ಈ ಒಂದು ವಿಶೇಷ ದಿನಗಳು ಇನ್ಮೇಲೆ ಪ್ರಾರಂಭವಾಗ್ತವೆ. ಈ ನಿಮ್ಮ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರ್ತವೆ ಮತ್ತು ಅಧಿಕ ಧನಲಾಭವಾಗಲಿದೆ. ಕುಬೇರ ಯೋಗನೂ ಕೂಡ ನಿಮಗೆ ಪ್ರಾಪ್ತಿಯಾಗಲಿದೆ. ಆತ್ಮವಿಶ್ವಾಸ ಮತ್ತು ಒಳ್ಳೆಯ ಬದಲಾವಣೆ ಕಂಡುಬರುವ ಸಾಧ್ಯತೆ ಇದೆ. ಮತ್ತು ತುಲಾ ರಾಶಿಯವರಿಗೆ ಹೆಚ್ಚಿನ ಒಂದು ಅದೃಷ್ಟ ಈ ಬಾರಿ ಬರಲಿದ್ದು, ಈ ಒಂದು ತುಲಾ ರಾಶಿಯವರಿಗೆ ಹೊಸ ಹೊಸ ಅವಕಾಶಗಳು, ಹೊಸ ಹೊಸ ಉದ್ಯೋಗಗಳು ನಿಮ್ಮನ್ನ ಹುಡುಕೊಂಡು ಬರ್ತವೆ ಮತ್ತು ಇಲ್ಲಿ ಧನಲಾಭನೂ ಕೂಡ ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಆತ್ಮವಿಶ್ವಾಸವು ಕೂಡ ಹೆಚ್ಚಾಗುತ್ತೆ ಅಂತ ಹೇಳಲಾಗಿದೆ ಮತ್ತು ಇಲ್ಲಿ ಅನೇಕ ಧನಸ್ಸು ನಿಮಗೆ ಸಿಗುತ್ತೆ ಅಂತ ಹೇಳಲಾಗಿದೆ. ಮತ್ತು ವೃಶ್ಚಿಕ ರಾಶಿಯರಿಗೆ ಇಲ್ಲಿ ಕುಬೇರ ಯೋಗ ಸಂಭವಿಸಲಿದ್ದು, ನಿಮಗೆ ಇಷ್ಟೊಂದು ದಿನ ಆಗಿರುವುದು ಒಂದು ಏನೋ ಗೊತ್ತಿಲ್ಲ, ಆದರೆ ಇನ್ಮೇಲೆ ನಿಮಗೆ ವಿಶೇಷವಾಗಿ ಒಳ್ಳೆಯ ದಿನಗಳು ಪ್ರಾಪ್ತಿಯಾಗುತ್ತೆ ಹಾಗೂ ಎಲ್ಲ ನೀವು ಅಂದ್ಕೊಂಡಿರುವಂತಹ ಕೆಲಸ ಆಗುತ್ತೆ, ಧನಲಾಭ ಆಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರುತ್ತೆ ಈ ಒಂದು ವೃಶ್ಚಿಕ ರಾಶಿಯವರಿಗೆ. ಮತ್ತು ಧನಸ್ಸು ರಾಶಿಯವರಿಗೆ ನಿಮಗೆ ಉದ್ಯೋಗದಲ್ಲಿ ಯಾವುದೇ ರೀತಿ ಅಡೆತಡೆ ಬರೋದಿಲ್ಲ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸವನ್ನು ಕೂಡ ನೀವು ಮಾಡಿ ಮುಗಿಸುತ್ತೀರಾ ಮತ್ತು ಧನಲಾಭ ಅಧಿಕ ಪ್ರಮಾಣದಲ್ಲಿ ನಿಮಗೆ ಆಗುತ್ತೆ. ಈ ಧನಸ್ಸು ರಾಶಿಯವರಿಗೆ ಆತ್ಮವಿಶ್ವಾಸ, ಧನಲಾಭ, ಒಳ್ಳೆಯ ದಿನಗಳು ಕಂಡುಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಮೀನ ರಾಶಿಯವರಿಗೆ ವಿಶೇಷವಾಗಿ ಈ ರಾಶಿಯವರಿಗೆ ಜೀವನದಲ್ಲಿ ಹೊಸ ಹೊಸ ಘಟನೆಗಳು ನಡೀತಾ ಇದ್ವು, ಆದರೆ ಇನ್ಮೇಲೆ ಧನಲಾಭವಾಗುವಂತಹ ಹೊಸ ಒಂದು ಅವಕಾಶ ನಿಮಗೆ ಇದೆ. ಆತ್ಮವಿಶ್ವಾಸ ಮತ್ತು ಒಳ್ಳೆಯ ಬದಲಾವಣೆಗಳು ಕೂಡ ಕಂಡು ಬರ್ತವೆ. ನೋಡಿ, ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಕ್ಕೆ ಇನ್ನೂ ಕೂಡ ಯಾರು ಲೈಕ್ ಮಾಡಿಲ್ಲ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ವೈಜ್ಞಾನಿಕ ಮಹತ್ವ ನೋಡೋಣ. ಇಲ್ಲಿ ವಿಜ್ಞಾನಿಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ವಿಜ್ಞಾನದ ದೃಷ್ಟಿಯಲ್ಲಿ ಚಂದ್ರಗ್ರಹಣ ಅಧ್ಯಯನಕ್ಕೆ ಉತ್ತಮ ಅವಕಾಶ.
ಭೂಮಿಯ ವಾತಾವರಣದಲ್ಲಿರುವ ಧೂಳು ಮತ್ತು ಮಾಲಿನ್ಯವನ್ನು ಪರೀಕ್ಷಿಸಲು ಬಳಸಲಾಗುತ್ತದೆ. ಬೆಳಕಿನ ಬದಲಾವಣೆಯ ಮೂಲಕ ವಾತಾವರಣದ ಗುಣಮಟ್ಟವನ್ನು ಅಳೆಯಬಹುದು ಅಂತ ಹೇಳಲಾಗಿದೆ. ಮತ್ತು ಇಲ್ಲಿ ಛಾಯಾಗ್ರಹಣ ಸಲಹೆಯನ್ನ ಕೊಡಲಾಗಿದೆ. ಬ್ಲಡ್ ಮೂನ್ ಸೆರೆ ಹಿಡಿಯಲು ಫೋಟೋಗ್ರಾಫರ್ಗಳಿಗೆ ಸಲಹೆಯನ್ನ ಕೊಡಲಾಗಿದೆ. ಹೌದು, ಟ್ರೈಪಾಡ್ ಬಳಸಿ ISO 800 ಮತ್ತು 1600 ಸೆಟ್ಟಿಂಗ್ ಇಡಿ, ಹೆಚ್ಚು ಜೂಮ್ ಮಾಡಬೇಡಿ, ಕ್ಲಾರಿಟಿ ಕಾಪಾಡಿಕೊಳ್ಳಿ ಅಂತ ಹೇಳಲಾಗಿದೆ. ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಎಲ್ಲರಿಗೂ ಕೂಡ ಹಂಚಬೇಕು ಅಂತ ತಿಳಿಸಲಾಗಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಗ್ರಹಣ ಸಮಯದಲ್ಲಿ ಪಠಣೆ ಮಾಡಬೇಕು, ಜಪ ಮಾಡಬೇಕು, ಧ್ಯಾನ ಮಾಡಿದರೆ ಫಲ ಸಾವಿರರಷ್ಟು ಹೆಚ್ಚಾಗುತ್ತೆ. ಗ್ರಹಣದ ನಂತರ ಸ್ನಾನ ಮಾಡಿ ಶುದ್ಧತೆಯನ್ನ ಕಾಪಾಡುವುದು ಅತ್ಯಂತ ಮುಖ್ಯವಾದದ್ದೆಂದು ನಂಬಲಾಗಿದೆ. ಇದರ ಪರಿಣಾಮಗಳು ಏನಂದ್ರೆ, ಗ್ರಹಣ ಮುಗಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಪಂಚಾಮೃತ ಅಭಿಷೇಕ ಮಾಡಿಸಿದರೆ ಶಿವನ ಕೃಪೆಯೊಂದಿಗೆ ಧನಲಕ್ಷ್ಮಿಯ ಅನುಗ್ರಹವೂ ಕೂಡ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಹೇಳಲಾಗಿದೆ. ವಿಶೇಷವಾಗಿ ಗಂಡ ಹೆಂಡತಿಯರು ಹಾಗೂ ಮನೆಯಲ್ಲಿರುವಂತಹ ಎಲ್ಲರೂ ಕೂಡ ಇದನ್ನ ಮಾಡಿ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದೇ ಸ್ನೇಹಿತರೆ, 2025ರ ಎರಡನೆಯ ಮತ್ತು ಕೊನೆಯ ಚಂದ್ರಗ್ರಹಣ ವಿಜ್ಞಾನ, ಸಂಸ್ಕೃತಿಯ ಮತ್ತು ಆಧ್ಯಾತ್ಮಿಕ 2025ರಲ್ಲಿ all in one special event ಅಂತಾನೆ ಹೇಳ್ಬೋದು. ಮತ್ತು ಸೆಪ್ಟೆಂಬರ್ 7ರಂದು ರಾತ್ರಿ ಆಕಾಶ ನೋಡಿ ಈ ಅಪರೂಪದ ಬ್ಲಡ್ ಮೂನ್ ಕ್ಷಣದಲ್ಲಿ ತಪ್ಪಿಸಿಕೊಳ್ಳಬೇಡಿ ಅಂತ ಹೇಳ್ತವೆ. ಹಾಗೆ ನೋಡಿ, ಕೊನೆಯದಾಗಿ ನಿಮಗೆ ಹೇಳಬೇಕು ಅಂತಂದರೆ ಶಿವನ ಧ್ಯಾನ ಮಾಡಿ ಹಾಗೂ ಈ ಕತ್ತರಿಸುವ ಮತ್ತು ಅಪಾಯದ ಕೆಲಸಗಳನ್ನು ಮಾಡಬೇಡಿ. ಮತ್ತು ಇನ್ನೂ ಅನೇಕ ರೀತಿಯ ಹೊಸ ಹೊಸ ಮಾಹಿತಿಗಳನ್ನು, ಯೋಜನೆಗಳನ್ನು ನೀವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಇವತ್ತು ಇವನ್ನೇನು ಕೂಡ ಮಾಡಬೇಡಿ, ಕೇವಲ ದೇವರ ಜಪವನ್ನು ಮಾಡಿ. ಹಾಗೂ ಎಲ್ಲರೂ ಕೂಡ ಓಂ ಚಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡಿ. ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗಲಿದೆ. ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ ಜಪ ಮಾಡಿ. ಇದರಿಂದ ಈ ಚಂದ್ರನು ನಿಮ್ಮ ಮೇಲೆ ಅನುಗ್ರಹವನ್ನು ಕೊಡಬಲ್ಲನು. ಹಾಗಾಗಿ ನಿಮ್ಮ ಮೇಲೆ ಆಗುವಂತಹ ಪರಿಣಾಮವನ್ನು ನೀವು ತಪ್ಪಿಸಿಕೊಳ್ಳಬಹುದು. ನೋಡಿ ವೀಕ್ಷಕರೇ, ಈ ವಿಶೇಷ ವಿಡಿಯೋವನ್ನು ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಬಹುದು. ನಿಮ್ಮ ಮನೆಯಲ್ಲಿರುವಂತಹ ಸ್ನೇಹಿತರು, ನಿಮ್ಮ ಎಲ್ಲರಿಗೂ ಕೂಡ, ನಿಮ್ಮ ಮನೆಯಲ್ಲಿರುವಂಥವರಿಗೆ ಹಾಗೂ ನಿಮಗೆ ಗೊತ್ತಿರುವವರಿಗೆ ಎಲ್ಲರೊಂದಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ಇವೆಲ್ಲವೂ ಕೂಡ ತುಂಬ ರಿಸರ್ಚ್ ಮಾಡಿಬಿಟ್ಟು ವಿಡಿಯೋ ಮಾಡಿರುವಂಥದ್ದು. ಹಾಗೆ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದರೆ ತಪ್ಪದೆ ಒಂದು ಲೈಕನ್ನು ಮಾಡಿ ವೀಕ್ಷಕರೇ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಕಾಮೆಂಟ್ ಮಾಡಿ. ಹಾಗೆ ಓಂ ಚಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ನಿಮಗೆ ಎಷ್ಟೊಂದು ಸರಿ ಕಾಮೆಂಟ್ ಮಾಡೋದಾಗುತ್ತೆ, 11 ಸರಿ ಕಾಮೆಂಟ್ ಮಾಡಿ, ಒಂದು ಸರಿ ಆದರೂ ಕಾಮೆಂಟ್ ಮಾಡಿ, ಓಂ ಚಂದ್ರಾಯ ನಮಃ ಅಂತ ಎಷ್ಟು ಸರಿ ಆದರೂ ಬರೆಯಿರಿ. ಇದರಿಂದ ನಿಮಗೆ ಚಂದ್ರ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ, ಓಂ ಚಂದ್ರಾಯ ನಮಃ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.